ತುಂಬಾ ತಾಕತ್ತಿದ್ರು ತಕರಾರು ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮನಾಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತೇಳಿ ಗಾಂಚಲಿ ಮಾಡಿದ್ರೆ ಬುದ್ಧ ಏಟಿಗೆ ಟೀಸರ್ ಅಲ್ಲಿ ನೋಡಿದೀರಾ, ಇನ್ನು ಅಕ್ಟೋಬರ್ 11 ಅಲ್ಲಿ ನೋಡಿ ತಿಕಾ.
ವರ್ಷದಿಂದ ಕಾಯ್ತಾ ಇದೀವಿ. ಒಂದು ಡೈಲಾಗ್ ಹೇಳ್ಬೇಕಂದ್ರೆ, ಅಪ್ಪಂಗೆ ಹೇಳ್ಕೊಬಿಟ್ಟು ಮಕ್ಕಳನ್ನ ಹೆಂಗ್ ಹುಟ್ಸೋದು ಅಂತ.
ನಮ್ ಬಾಸ್ ಗತ್ತು, ನಮ್ ಬಾಸ್ ಗತ್ತು, ಇಡೀ ಇಂಡಸ್ಟ್ರಿ ಇಂಡಿಯಾ ಗತ್ತು. ಅವರು ಗನ್ನಿ ನೋಡಿದ್ರಣ, ಟ್ರೇಲರ್ ಅಂತೂ ಬೆಂಕಿ ಆಗೈತೆ. ಫಿಲಿಂ ರಿಲೀಸ್ ಆದ್ರೆ ಸಾಕು, ಥಿಯೇಟರ್ ಅಲ್ಲ ಇಡೀ ಇಂಡಿಯಾನೇ ಅದ್ರಿಸ್ತದೆ ಫಿಲಿಂ. ಅಷ್ಟ್ ಚೆನ್ನಾಗೈತೆ.
ಗನ್ ಹಿಡ್ಕೊಂಡ್ ಸ್ಮೈಲ್ ಒಂದ್ ಕೊಟ್ಟು ಕಡಾಕ ಎಲ್ಲ ಲವ್.
ಆ ನಾಯಿಗೆ ಬಿಸ್ಕೆಟ್ ತಿನ್ಸ್ತಾರಲ್ಲ, ಅದ್ರಲ್ಲೇ ಗೊತ್ತಾಗ್ಬೇಕು DS boss ಪ್ರೀತಿ ಹೆಂಗೆ ಅನ್ಬಿಟ್ಟು.
ನಿಯತ್ತು.
ಹಂಗೆ. ಇವನ್ ಏಜು 17.
ಇವನ್ ಏಜು 17.
ಬೆಂಕಿ ಹಚ್ಕೊಂಡ್ ಬರ್ತೈತೆ ಮಾರ್ಟಿನು.
ಸರ್, ಪದೇ ಪದೇ ನೋಡಬೇಕು ಅನ್ನೋ ಅಂತ ಒಂದು ಮಾರ್ಟಿನ್ ಟ್ರೈಲರ್ ಸರ್ ಇದು. ನೋಡೋರ್ಗೆ ಮೈನೇ ನಡಗಿಸ್ಬಿಡುತ್ತೆ, ಆ ಥರ ಇದೆ ಸರ್ ಇದು ಟ್ರೈಲರ್. ಸರ್, ಜಾಸ್ತಿ ಮಾತಾಡ ಸುಮ್ಮ ಒಂದೇ ಲೈನಲ್ಲಿ Dhruva boss my inspiration sir. ಅವ್ರು ಬರೋ ಒಂದೊಂದು ಸ್ಟೈಲು, ಆ ಹೇರ್ ಸ್ಟೈಲ್ ಆಗಿರ್ಬೋದು, ಆ ಮಾರ್ಟಿನ್ ಇವಾಗ ಇದೆ ನೋಡಿ, ಆ ಗೆರೆ ಜನ ಬರೀ ಕಟ್ಟು ಸೈಡ್ ಮಾಡೋದು. ಆ ಮಾರ್ಟಿನ್ ಮೂವಿಲಿ ಒಂದು ಸಣ್ಣ ಡೈಲಾಗ್ ಹೇಳ್ತೀನಿ ಸರ್. ಅದು ಈಗ ಬಾಯಲ್ಲಿ ಸಿಗರೇಟ್ ಇಟ್ಕೋತಾರ, ಸುಮ್ಮನೆ ಹಿಂಗೆ ಹೇಳೋದು ಹಿಂಗೆ ಒಂದು ಲುಕ್ ಕೊಡ್ತಾರೆ ಸರ್. ಆ ಲುಕ್ ಕೊಟ್ಟು ಒಂದೇ ಡೈಲಾಗ್ ಹೇಳ್ತಾರೆ, "Don't teach father how to make babies, yes" ಅಂತ ಹೇಳ್ತಾರೆ. ಒಂದು ಆಮೇಲೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ, 100 ಜಿಂಕೆಗಳು ಸೇರ್ಕೊಂಡು ಒಂದು ಸಿಂಹಕ್ಕೆ ಸ್ಕೆಚ್ ಹಾಕಿದ್ರೆ ಟಚ್ ಮಾಡೋಕ್ಕಾಗುತ್ತೇನೋ? <laughs> ಏನ್ ಜಂಗಲ್ ಇದು. Thank you so much. Jaya Anjaneya.
Trailer ನೋಡಿದ್ವಿ, ಬೆಂಕಿ
ಬೆಂಕಿ ಬೆಂಕಿ.
ಸಖತ್ತಾಗಿದೆ ಟ್ರೈಲರ್. ನಮ್ದು ಯಾದಗಿರಿ. ಹೌದು.
ಚೆನ್ನಾಗೈತೆ ಸರ್. ಧೃವ ಸರ್ಜಾ ಅವ್ರ ಆಕ್ಟಿಂಗ್, ಆಕ್ಷನ್ ಇಷ್ಟ ಆಯ್ತು ನಮಗೆ.
ಆಕ್ಷನ್ ಸೀನ್ಸ್ ಚೆನ್ನಾಗಿ ತೆಗ್ದಾರೆ.
ಸೀನ್ ತುಂಬಾ ಚೆನ್ನಾಗಿದೆ. ಹಾ ಸರ್, ಕಾಯ್ತಾ ಇದೀವಿ.
ವೇಟಿಂಗ್.
ವೇಟಿಂಗ್.
ಟ್ರೈಲರ್ ಈ ರೇಂಜಿಗಿದೆ, ಮೂವಿ ಆ ರೇಂಜಿಗೆ ಇರ್ಬೋದು ಇನ್ನು. ತುಂಬಾ ಚೆನ್ನಾಗಿದೆ ಟ್ರೈಲರ್. ಟ್ರೈಲರ್ ಹೊಡಿತಾರೆ ಬಾಸ್ ಒಂದ್ಸಲ ಲುಕ್ಕಲ್ಲಿ ಬಂದ್ಬಿಟ್ಟು ಗನ್ ಹಿಡ್ಕೊಂಡ್ಬಿಟ್ಟು ಅದ್ ನೋಡಿದ್ರೆ ಏನ್ ಅನಿಸುತ್ತೆ ಬ್ರದರ್, ತುಂಬಾ ತಲೆ ಎಲ್ಲ ಇದಾಗೋಗುತ್ತೆ. ತುಂಬಾ ಚೆನ್ನಾಗಿದೆ ಟ್ರೈಲರ್, ನೋಡ್ಬೋದು ಇನ್ನೊಂದ್ಸಲ. ಇನ್ನೊಂದು ಏನಂದ್ರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ರೆಕಾರ್ಡ್ ಅನ್ನು ಧೂಳು ಮಾಡ್ತಿದ್ರು ಮಾರ್ಟಿನ್, ಅದಂತೂ ಕನ್ಫರ್ಮ್. ಅವ್ರ ಬಗ್ಗೆ ಮಾತಾಡೋರು ಇನ್ಮೇಲೆ 100 ಸಲ ಯೋಚನೆ ಮಾಡ್ಬೇಕು. ಇಂಡಸ್ಟ್ರಿಯಲ್ಲಿ ಮಾಡಿರೋದೆಷ್ಟು? ಐದನೇ ಫಿಲಿಂ ಮಾರ್ಟಿನ್. ಐದು ಫಿಲಮ್ಗೆ 100 ಫಿಲಮ್ ಮಾಡಿರೋಂಥ ಸ್ಟಾರ್ಗೆ ಒಂದು ಲೆವೆಲ್ಗೆ ಬಂದ್ಬಿಟ್ಟಿದ್ರು ಅವರು. ಅಂದ್ರೆ ಅವ್ರ ಮನಸ್ಸು ಶಾಂತಿ ಇದೆ. ಅವರು ಎಲ್ಲರೂ ನನ್ನವರು ಅಂತಾರೆ, ಅಭಿಮಾನಿಗಳು VIP ಅಂತ ಕರೀತಾರೆ. ಮನೆ ಹತ್ರ ಹೋದ್ರೆ ಎಲ್ಲರಿಗೂ ಖುಷಿಯಿಂದ ಮಾತಾಡ್ತಾರೆ. ಆಯ್ತಾ ಮಗ, ಚೆನ್ನಾಗಿದೆ, ಏನೋ ಊಟ ಆಯ್ತಾ, ಊಟ ಮಾಡಿ ಅಂತ ಮನೆ ಹತ್ರ ಬಂದವರಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ ಅವರು. ಇನ್ನೆಲ್ಲ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಚೆನ್ನಾಗಿ ಒಳ್ಳೆ, ಅವ್ರು ಒಳ್ಳೆ ಮನುಷ್ಯವರು. ಅವ್ರು ನಂಬಿದ್ವಿ ನಾವು ಎಲ್ಲ, ಯಾವಾಗಲೂ ಮನೆ ದೇವರಂತ ನಂಬಿದ್ದೀವಿ, ದೇವಸ್ಥಾನದಲ್ಲಿ ಇಟ್ಟಿದ್ದೀವಿ ಅವ್ರಿಗೆ.